Welcome back to my YouTube channel friends. ತುಂಬಾ ಜನ ಕೇಳ್ತಾ ಇದ್ರಿ, ಗುರು ನಾನು ಬ- ಗಣಿತ ಬಂದ್ಬಿಟ್ಟು ಎಷ್ಟು ಮಾರ್ಕ್ಸ್ ಅನ್ನ ತಗೊಂಡ್ರೆ ಪಾಸ್ ಆಗ್ತೀನಿ, ಇಪ್ಪತ್ತೆಂಟು ಮಾರ್ಕ್ಸ್ ತೊಗೊಂಡ್ರೆ ಪಾಸ ಅಥವಾ ಇಪ್ಪತ್ನಾಲ್ಕು ತೊಗೊಂಡ್ರೆ ಪಾಸ ಅಂತೇಳಿ ತುಂಬಾ ಜನ ತುಂಬಾ ಡೌಟ್ಗಳನ್ನ ಕೇಳ್ತಾ ಇದ್ರಿ. ಮತ್ತು ಮೂವತ್ತು ಮಾರ್ಕ್ಸ್ ಬಂದ್ರೆ ಪಾಸ, ಮತ್ತು ನಾನು ಹೋದ್ ಸತಿ ಎರಡನ್ನ ಬ್ಯಾಕ್ ಮಾಡಿದ್ದೆ, ಇವಾಗ ಆ, ಮತ್ತೆ ಒಂದಿಷ್ಟು ಬ್ಯಾಕ್ ಇದಾವೆ ಬ್ರೋ, ನಾನು ಅದು ಈ ಸರಿ ಎಕ್ಸಾಮ್ ತ್ರೀ ಅಲ್ಲಿ ಕೂಡ ಮತ್ತೆ ಪಾಸಿಂಗ್ ಮಾರ್ಕ್ಸ್ಗಿಂತ ಕಡಿಮೆನೇ ಬರ್ದಿದ್ದೀನಿ, ಏನ್ ಮಾಡೋದು ಬ್ರೋ ಅಂತೇಳಿ ತುಂಬಾ ಅಂದ್ರೆ ತುಂಬಾ ಡೌಟ್ಗಳನ್ನ ಕೇಳ್ತಾ ಇದ್ರಿ. ನೀವು ತುಂಬಾ ಜನ ಕಮೆಂಟ್ ಮಾಡಿ ಮಾಡಿ ಇದನ್ನೇ ಕೇಳ್ತಾ ಇದ್ರಿ. ಆ, ನಿಮ್ಗೆ ಹಾಕ್ತಾ ಇದೀನಿ, ನೋಡ್ಕೋಬಹುದು ಎಲ್ಲ ಸ್ಕ್ರೀನ್ ಶಾಟ್ಗಳನ್ನ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ಬ್ರೋ ಏನ್ ಬ್ರೋ ನಾನು ಪಾಸಿಂಗ್ ಮಾರ್ಕಸ್ಗಿಂತ ಕಡಿಮೆನೇ ಬರೆದು ಬಿಟ್ಟಿದ್ದೀನಿ, ಏನ್ ಮಾಡೋದು ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಹೇಳ್ಬೇಕಪ್ಪ ಅಂತಂದ್ರೆ ತುಂಬಾ ಜನ ಕೇಳೋದು ಏನಪ್ಪಾ ಅಂದ್ರೆ ನಮ್ಮನ್ನ ಯಾವ ತರ ಪಾಸ್ ಮಾಡ್ತಾರೆ, ನಾವು ಪಾಸ್ ಆಗ್ತೀವ ಅಂತ ಕೇಳ್ತಾ ಇದ್ರು. ನಿಮ್ಗೆ ಈ ಸದ್ಯ ಹೇಳ್ತೀನಿ ನೋಡಿ, ನಾನು ಹೋದ್ ಸತಿ ಎಕ್ಸಾಮ್ ಟೂ ಅಲ್ಲಿ ಎಕ್ಸಾಮ್ ಟೂ ಅಲ್ಲಿ ಇಪ್ಪತ್ನಾಲ್ಕು ಮಾರ್ಕ್ಸ್ ಕೊಟ್ಬಿಟ್ಟು ಪಾಸ್ ಮಾಡಿದ್ದಾರೆ. ಕೆಲವು ಜನಗಳಿಗೆ ಇಪ್ಪತ್ನಾಲ್ಕೇ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಿದ್ದಾರೆ. ಏನಕ್ಕೆ ಆ ತರ ಮಾಡಿದ್ರು ಅಂತ ಹೇಳಿ ಹೇಳ್ತೀನಿ ನೋಡಿ. ಇವಾಗ ಐದು ಸಬ್ಜೆಕ್ಟ್ ಪಾಸ್ ಆಗಿಬಿಟ್ಟಿದ್ದೀರಾ ನೀವು, ಐದು ಸಬ್ಜೆಕ್ಟ್ ಪಾಸ್ ಆಗಿದ್ದೀರಾ, ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗೋ ಸಿಚುವೇಶನ್ ಅಲ್ಲಿ ಇದ್ದೀರಾ. ಆ ಒಂದು ಇನ್ನೇನೋ ನಾಲ್ಕೈದು ಮಾರ್ಕ್ಸ್ ಬಂದ್ಬಿಟ್ರೆ ಪಾಸ್ ಆಗ್ತೀರಾ ನೀವು. ಒಂದು ಇಪ್ಪತ್ತೆಂಟು ಬಿದ್ರೆ ಪಾಸ್ ಅಂತ ಅನ್ಕೊಳ್ಳಿ. ನೀವು ಒಂದು ಇವಾಗ ಒಂದು ಇಪ್ಪತ್ತಾರು ಮಾರ್ಕಸ್ ಇಂದ ಬರ್ದಿದ್ದೀರಾ, ಇಪ್ಪತ್ತೆಂಟು ಬಿದ್ರೆ ಪಾಸು. ಅದ್ರಲ್ಲಿ ನೀವು ಬರ್ದಿರೋದೇ ಇಪ್ಪತ್ತಾರು, ಅದ್ರಲ್ಲಿ ಕೂಡ ನಾಲ್ಕು ತಪ್ಪಿದೆ, ಅದರಲ್ಲಿ ಕೂಡ ನಾಲ್ಕು ತಪ್ಪಿದೆ. ಇವಾಗ ಎಷ್ಟಾಯ್ತು ನಿಮ್ಮ ಮಾರ್ಕಸ್ಸು? ಇಪ್ಪತ್ತೆರಡು ಬಂತು. ಇಪ್ಪತ್ತೆರಡು ಬಂತಲ್ಲ, ಇನ್ನೆರಡು ಮಾರ್ಕಸ್ಸು ಎಲ್ಲಾದ್ರೂ ಏನಾದ್ರೂ ಬರ್ದಿದ್ರಾ ಇಲ್ಲಿ ಏನೋ ಲೆಂತ್ ಆಗಿ ಅಂತಂದ್ರೆ ಎಲ್ಲಾದ್ರೂ ಒಂದ್ ಎರಡು ಮಾರ್ಕ್ಸ್ ಕೊಟ್ಬಿಟ್ಟು ಇಪ್ಪತ್ನಾಲ್ಕಾದ್ರೂ ಹಾಕ್ಬಿಟ್ಟು ನಿಮ್ನ ಪಾಸ್ ಮಾಡ್ತಾರೆ. ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಬರ್ದಿದ್ರ ಅಂದ್ರೆ ಇಪ್ಪತ್ತೆಂಟು ಹಾಕ್ಬಿಟ್ಟು ಪಾಸ್ ಮಾಡ್ತಾರೆ. ಅಥವಾ ಅದ್ರಕ್ಕಿಂತ ಏನು ಬರ್ದೇ ಇಲ್ಲ ಬ್ರೋ, ನನಗೆ ಹದಿನೆಂಟು ಬಂದಿದೆ, ಹದಿನೈದು ಬಂದಿದೆ, ನನ್ನ ಪಾಸ್ ಮಾಡ್ತಾರ ಅಂದ್ರೆ ಮಾಡಲ್ಲ ಗುರು, ಅಷ್ಟು ಕಡಿಮೆಗೆ ಪಾಸ್ ಮಾಡಲ್ಲ. ಓಕೆನಾ? ಮಿನಿಮಮ್ ನೀವು ಇಪ್ಪತ್ನಾಲ್ಕು ಬಿದ್ರೆ ಪಾಸ್ ಮಾಡ್ತಾರೆ. ಓಕೆನಾ? ಇದು ತುಂಬಾ ಜನಗಳಿಗೆ ಡೌಟ್ ಆಗಿತ್ತು. ಆ, ಎಷ್ಟು ಬಿದ್ರೆ ಪಾಸು, ಪಾಸಿಂಗ್ ಮಾರ್ಕಸ್ ಎಷ್ಟು ಅಂತ ಕೇಳ್ತಾ ಇದ್ರಿ. ಪಾಸಿಂಗ್ ಮಾರ್ಕಸ್ ಇಪ್ಪತ್ತೆಂಟು ಗುರು, ಇಪ್ಪತ್ತೆಂಟು ಬಿದ್ರೆ ಪಾಸ್ ಆಗ್ತೀರಾ. ಆ, ಏನೋ ಪಾ ಈ ಸಬ್ಜೆಕ್ಟ್ ಪಾಸ್ ಆಗಿ ಇನ್ನೇನು ಒಂದೇ ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗೋ ಸಿಚುವೇಶನ್ ಅಲ್ಲಿ ಇದ್ದೀರಾ ಅಂತಂದ್ರೆ ಮಾತ್ರ ನಿಮಗೆ ಇಪ್ಪತ್ನಾಲ್ಕನ್ನ ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ. ಸೊ ಎಕ್ಸಾಮ್ ತ್ರೀ ಆಗಿರೋದ್ರಿಂದ ಪಿ ಯು ಸಿಗೆ ಎಲ್ಲರೂ ಅಡ್ಮಿಷನ್ ಆಗಲಿ, ಎಲ್ಲ ಹುಡುಗರು ಪಾಸ್ ಆಗಲಿ, ಪಾಸ್ ಆಗಿ ಇನ್ನೇನು ಹುಡುಗರು ಕಾಲೇಜ್ ಹಚ್ಚಲಿ, ಕಾಲೇಜ್ ಹಚ್ಚಿ ಮುಂದೆ ಫ್ಯೂಚರ್ ಜಾಸ್ತಿ ಇರುತ್ತೆ, ಎಲ್ಲರದು ಫ್ಯೂಚರ್ಗೆ ಎಫೆಕ್ಟ್ ಆಗದೆ ಇರಲಿ, ಲಾಸ್ಟ್ ಚಾನ್ಸು ಅಂತೇಳಿ ಆಲ್ಮೋಸ್ಟ್ ಆಲ್ ಪಾಸ್ ಮಾಡ್ತಾರೆ ಎಲ್ಲರೂ ಕೂಡ. ಎಲ್ರನ್ನ ಫೇಲ್ ಮಾಡಬೇಕು ಅಂತೇಳಿ ಯಾರನ್ನು ಫೇಲ್ ಮಾಡಲ್ಲ ಗುರು. ಗ್ರೇಸ್ ಮಾರ್ಕ್ಸ್ ಅಂತ ಗೊತ್ತೇ ಇದೆ ನಿಮಗೆ, ಕೊಡಲ್ಲ. ಅದೇ ಒಂದು ನಾಲ್ಕು ಐದು ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ. ಇಷ್ಟೇ ಇದೆ ಒಂದು ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.